ಮಂಡ್ಯದಲ್ಲಿ ನಡೆದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತೆರೆ ಬಿದ್ದಿದೆ. ಅತಿ ಹೆಚ್ಚು ಕನ್ನಡಿಗರು ಮಾತನಾಡುವ ನೆಲದಲ್ಲಿ ಮೂರು ದಿನ ನಡೆದ ನುಡಿ ಜಾತ್ರೆ ಸಂಪನ್ನಗೊಂಡಿದೆ. ಹಲವು ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ನುಡಿ ಜಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ಕೇಂದ್ರ ಸಚಿವ hd kumaraswamy, ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಶ್ರೀ, ಸಿದ್ಧಗಂಗಾ ಮಠದ ಸಿದ್ದಲಿಂಗ ಶ್ರೀ, ಅವಧೂತ ವಿನಯ್ ಗುರೂಜಿ ಸೇರಿ ಹಲವು ಗಣ್ಯರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಸಂಸದ hd kumaraswamy ಮಾತು ಆರಂಭಿಸಿದ್ರು. ಭಾಷಣದ ವೇಳೆ ದೋಸ್ತಿ ದೋಸ್ತಿಗಳು ಅಂದ್ರೆ ಆ ದೋಸ್ತಿಗಳ ಹೆಸರನ್ನ ಕೂಡ ಚಲುವರಾಯಸ್ವಾಮಿ ಹೆಸರು ಹೇಳಿದ್ರು. ಈ ವೇಳೆ ಅಭಿಮಾನಿಗಳಿಂದ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಎಚ್ಡಿಕೆ ಚಲುವರಾಯಸ್ವಾಮಿ ಹೆಸರು ಹೇಳ್ತಾ ಇದ್ದಂತೆ ಕಾರ್ಯಕರ್ತರು, ಅಭಿಮಾನಿಗಳು ಶಿಳ್ಳೆ ಕೇಕೆ ಹಾಕಿದ್ರು.
ಉತ್ತಮವಾದಂತಹ ರೀತಿಯ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿಯವರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರು ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರೇನಿದ್ದಾರೆ.
ಸಮಾರೋಪ ಸಮಾರಂಭದ ಬಳಿಕ ಕೇಂದ್ರ ಸಚಿವ hd kumaraswamy ಮಾತನಾಡಿ ಸಂತಸ ವ್ಯಕ್ತಪಡಿಸಿದ್ರು. ಈ ವೇಳೆ ಸಿಟಿ ರವಿ ವಿಚಾರ ಬಗ್ಗೆ ಪ್ರಶ್ನೆ ಮಾಡಿದಾಗ ಉತ್ತರ ಕೊಡೋದಕ್ಕೆ ನಿರಾಕರಿಸಿದ್ರು. ಅತ್ಯಂತ ಯಶಸ್ವಿಯಾಗಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದೆ. ಎಲ್ಲರೂ ಆ ಗುಂಗಿನಲ್ಲಿದ್ದಾರೆ. ಈಗ ರಾಜಕೀಯ ಚರ್ಚೆ ಮಾಡೋದು ಬೇಡ ಅಂತ ಹೇಳಿದ್ರು. ಇವತ್ತು ಬೇಡ, ಒಳ್ಳೆಯ ಕಾರ್ಯಕ್ರಮ ಆಗಿದೆ, ನಾಳೆ ಹಾಸನದಲ್ಲಿ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ.
ಅತ್ಯಂತ ಯಶಸ್ವಿಯಾಗಿ ಎಂಬತ್ತೇಳನೇ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದೆ. ಎಲ್ಲರೂ ಆ ಗುಂಗ್ನಲ್ಲಿದ್ದಾರೆ. ಈಗ ರಾಜಕೀಯ ಈಗ ಚರ್ಚೆ ಮಾಡೋದು ಬೇಡ, ಇನ್ನು ಸಮಯ ಇದೆ. ಇದೆಲ್ಲ ಇವತ್ತಿನ ರಾಜಕಾರಣ ಏನು ನಡೀತಾ ಇದೆ ಅದೆಲ್ಲದಕ್ಕೂ ಕಾಲುವೆ ಉತ್ತರ ಕೊಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಮುಂದೆ ಮಾತಾಡೋಂಥ ಟೈಮ್ ಇದೆ. ಇವತ್ತು ಬೇಡ, ಇವ ಇವತ್ತು ಬೇಡ, ಇವತ್ತು ಒಳ್ಳೆ ಒಳ್ಳೆ ಕಾರ್ಯಕ್ರಮ ಆಗಿದೆ, ನಾಳೆ ಹಾಸನದಲ್ಲಿ ಮಾತಾಡೋಣ.
ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿ ಕನ್ನಡ ಭಾಷೆ ಬಗ್ಗೆ ಹೊಗಳಿದ್ರು. ಬೆಂಗಳೂರಿನಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡಿದಾಗ ಸಾಕಷ್ಟು ಯಶಸ್ವಿಯಾಗಿತ್ತು. ಅಲ್ಲಿ ಹೆಚ್ಚು ಪುಸ್ತಕಗಳು ಕೂಡ ಮಾರಾಟವಾಗಿತ್ತು. ಪ್ರಯತ್ನ ಮಾಡಿದ್ರೆ ಎಲ್ಲವೂ ಕೂಡ ಸಾಧ್ಯ ಅಂತ ಹೇಳಿದ್ರು. ಪ್ರತಿಯೊಬ್ಬರಲ್ಲೂ ಕೂಡ ಇಂಗ್ಲಿಷ್ ಕಲಿಸಬೇಕು ಎಂಬ ಮನೋಭಾವ ಬಂದಿದೆ. ಕನ್ನಡವನ್ನ ಸರ್ಕಾರ ಮಾತ್ರ ಉದ್ಧಾರ ಮಾಡೋದಕ್ಕೆ ಸಾಧ್ಯವಿಲ್ಲ, ಜನರ ಧ್ವನಿಯಿಂದ ಮಾತ್ರ ಅದು ಸಾಧ್ಯ. ಪ್ರತಿಯೊಬ್ಬರು ತಮ್ಮ ಮಕ್ಕಳ ಜೊತೆ ಕನ್ನಡದಲ್ಲಿ ಮಾತನಾಡಬೇಕು ಅಂತ ಹೇಳಿದ್ದಾರೆ.
ಬಹಳಷ್ಟು ಜನ ನಾವು ಮಾತಾಡಿದ್ರಿ, ನಮ್ಗೆ ಸ್ವಲ್ಪ ಹಿಂದಿ, ತಮಿಳು, ತೆಲುಗು, ಮಲಯಾಳಕ್ಕಿಂತ ಈಗ ಬಹಳ ಥ್ರೆಟ್ ಇರುವಂತದ್ದು ಇಂಗ್ಲಿಷೇ. ಪ್ರತಿಯೊಬ್ಬರೂ ಕೂಡ ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಬೇಕು.
ಅನ್ನೋದು ನ್ಯಾಚುರಲ್ ಆಗಿ ಬಂದ್ಬಿಟ್ಟಿದೆ. ಆದ್ರೆ ನಾವು ಮನೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಕನ್ನಡ ಮಾತಾಡೋದನ್ನ ನಾವು ಅಭ್ಯಾಸ ಮಾಡಬೇಕು. ಬಹಳಷ್ಟು ಜನ ನಮ್ಮ ಸಂವಿಧಾನದ ಅಂಬೇಡ್ಕರ್ ಸಂವಿಧಾನದಲ್ಲಿ ಏನ್ ಹೇಳ್ತಾರೆ, ಯಾರು ಭಾರತ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಬರ್ಬೋದು. ಆ ದೃಷ್ಟಿಯಿಂದ ಕರ್ನಾಟಕಕ್ಕೆ ಬರೋರ್ ಸಂಖ್ಯೆ ಜಾಸ್ತಿ.
ಮೂರು ದಿನದ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿದೆ. ಅಚ್ಚುಕಟ್ಟಾಗಿ ಸಮ್ಮೇಳನ ನಡೆದಿದೆ ಅಂತ ನಿರ್ಮಲಾನಂದ ಶ್ರೀ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇತಿಹಾಸದಲ್ಲಿ ನಮಗೆ ಸಿಕ್ಕಿರೋ ಬಹುದೊಡ್ಡ ಆಸ್ತಿ ಆ ಭಾಷೆ. ಈ ಭಾಷೆಯಿಂದ ನಾವು ಸೃಷ್ಟಿಯ ಬೇರೆ ಜೀವಿಗಳಿಗಿಂತ ವಿಭಿನ್ನವಾಗಿದ್ದೀವಿ ಅಂತ ಹೇಳಿದ್ದಾರೆ. ಭಾಷೆಯನ್ನ ಬೆಳೆಸಬೇಕು ಅಂದ್ರೆ ಮೊದಲು ಬಳಸಬೇಕು. ಡಿಜಿಟಲ್ ಯುಗದಲ್ಲೂ ಕೂಡ ಕನ್ನಡ ಬಳಕೆ ಆಗಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ.
ಬಹು ದೊಡ್ಡದಾಗಿ ದೊರಕಿರ್ತಕ್ಕಂಥ ಒಂದು ಬಹು ದೊಡ್ಡ ಕಾಣಿಕೆ ಅಂತಂದ್ರೆ ನಮ್ಮ ಭಾಷೆಗಳು. ಸೃಷ್ಟಿಯಲ್ಲಿರ್ತಕ್ಕಂಥ ಹಲವಾರು ಜೀವ ಪ್ರಭೇದಗಳಲ್ಲಿ ಮನುಷ್ಯನು ಕೂಡ ಒಂದು. ಮನುಷ್ಯ ಮತ್ತು ಉಳಿದ ಜೀವಿಗಳಿಗೆ ಇರ್ತಕ್ಕಂಥ ಒಂದು ದೊಡ್ಡ ವ್ಯತ್ಯಾಸ ಏನು ಅಂತಂದ್ರೆ, ನಾವು ನಮ್ಮ ನಮ್ಮ ಭಾಗದಲ್ಲಿ ಆವಿಷ್ಕಾರ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ನಮ್ಮ ಭಾಷೆಗಳು, ನಮ್ಮ ತಾಯಿ ಭಾಷೆಗಳು. ಈ ಭಾಷೆಯಿಂದ ನಾವು ಸೃಷ್ಟಿಯ ವಿವಿಧ ಜೀವಿಗಳಿಗಿಂತ ಭಿನ್ನವಾಗಿದ್ದೇವೆ. ಅಂತಹದೊಂದು ನಮ್ಮ ತಾಯಿ ಭಾಷೆ ಕನ್ನಡ ಮಾತೆಯನ್ನ ಸ್ಮರಿಸ್ಕೊಳ್ತಕ್ಕಂಥ, ನೆನಪು ಮಾಡಿಕೊಳ್ತಕ್ಕಂಥ, ನಮಗೊಂದು ಅಸ್ಮಿತೆಯನ್ನ ಜಗತ್ತಿನಾದ್ಯಂತ ತಂದು ಕೊಟ್ಟಿರ್ತಕ್ಕಂಥ ತಾಯಿ ಭಾಷೆಯನ್ನ ನೆನಪು ಮಾಡ್ಕೊಳ್ತಕ್ಕಂಥ ಕನ್ನಡ ತಾಯಿಯ ನುಡಿತೇರಿನ ಹಬ್ಬ.
ಕನ್ನಡ ಬದುಕುವುದು ಉಳಿಸುವುದು ನಮ್ಮ ಕೈಯಲ್ಲೇ ಇದೆ ಅಂತ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿ ಕೂಡ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮಂಡ್ಯಗೆ ಮೂರು ಬಾರಿ ಸಮ್ಮೇಳನ ಸಿಕ್ಕಿದೆ, ನಮ್ಮ ತುಮಕೂರಲ್ಲೂ ಕೂಡ ಸಾಹಿತ್ಯ ಸಮ್ಮೇಳನ ನಡೀಲಿ ಅಂತ ಆಶಯ ವ್ಯಕ್ತಪಡಿಸಿದ್ದಾರೆ. ಗೌರು ಚನ್ನಬಸಪ್ಪ ಗೌರವಾಧ್ಯಕ್ಷ ಆಗಿರೋದು ಮಂಡ್ಯದ ಹೆಮ್ಮೆ ಅಂತ ಹೇಳಿದ್ದಾರೆ. ಮುಂದಿನ ಸಮ್ಮೇಳನ ಹೇಗೆ ಮಾಡಬೇಕು ಎಂಬುದನ್ನ ಮಂಡ್ಯ ಸಮ್ಮೇಳನ ತೋರಿಸಿಕೊಟ್ಟಿದೆ. ಸಮ್ಮೇಳನ ಸಾಕಷ್ಟು ಯಶಸ್ವಿಯಾಗಿದೆ ಅಂತ ಹೇಳಿದ್ರು. ಇದೇ ವೇಳೆ ಕನ್ನಡ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು.
ಕನ್ನಡದ ಕೆಲಸವನ್ನು ಮಾಡುವಂತಹವರು ಅವರೆಲ್ಲರ ಸಾರಥ್ಯದಲ್ಲಿ ಒಂದು ವ್ಯವಸ್ಥಿತವಾಗಿ ನಡೆದಿದೆ. ಜಿಲ್ಲಾಡಳಿತವು ಕೂಡ ಬಹಳ ಶ್ರಮಪಟ್ಟ ಕೆಲಸವನ್ನು ಮಾಡಿದ್ದಾರೆ. ಜನಪ್ರತಿನಿಧಿಗಳು ಎಲ್ಲ ಕೂಡ ಅದಕ್ಕೆ ಕೈಜೋಡಿಸಿರುವಂತಹ ಅವರು. ಒಟ್ಟಿನಲ್ಲಿ ಇದೊಂದು ಕಾರ್ಯ ಯಶಸ್ವಿಯಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ ಬಸವಣ್ಣವರೊಂದು ವಚನ ಇದೆ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳ ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಕೂಡಲ ಸಂಗಮ ದೇವನ ಅನ್ನುವ ಹಾಗೆ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ನಿಮ್ಮ ಕಂಗಳು, ಮನಸ್ಸು ಎಲ್ಲವೂ ಕೂಡ ತುಂಬಿ ಬಂದಿರುವಂತಹದ್ದು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಕನ್ನಡ ಸಾಹಿತ್ಯದ ಈ ಸಮ್ಮೇಳನದಲ್ಲಿ ಭಾಗವಹಿಸಿರುವ ಎಲ್ಲರಲ್ಲಿ ಒಂದು ಮನವಿ, ನೀವು ಬಂದಂತಹವರೆಲ್ಲರೂ ಕೂಡ ಒಂದೊಂದು ಕನ್ನಡ ಪುಸ್ತಕವನ್ನ ಕೊಂಡುಕೊಂಡು ಹೋದ್ರೆ ಅದೇ ದೊಡ್ಡ ಸಾರ್ಥಕ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದು ಕೆಲಸವನ್ನ ನೀವು ಮಾಡಿ ಕನ್ನಡದ ಅಭಿಮಾನವನ್ನ ಎಲ್ಲರೂ ಕೂಡ ನೀವು ಅದನ್ನು.
ಸಮ್ಮೇಳನದಲ್ಲಿ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಮಾತನಾಡಿ ಕನ್ನಡ ಭಾಷೆಯನ್ನ ಹಾಗೂ ಮಂಡ್ಯ ಜನತೆಯನ್ನ ಕೊಂಡಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಕನ್ನಡ ಹೆಚ್ಚು ಬಳಸೋದೇ ಮಂಡ್ಯದಲ್ಲಿ. ಶೇಕಡಾ ತೊಂಬತ್ತೇಳರಷ್ಟು ಕನ್ನಡ ಇಲ್ಲಿ ಬಳಕೆ ಆಗುತ್ತೆ ಅನ್ನೋದೇ ನಮ್ಮ ಹೆಮ್ಮೆ ಅಂತ ಹೇಳಿದ್ದಾರೆ. ಕನ್ನಡ ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲದ ಪರಿಸ್ಥಿತಿ ಇದೆ. ಇಂತಹ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು. ಕನ್ನಡ ಭಾಷೆ ಅನ್ನದ ಭಾಷೆ ಆಗಬೇಕು ಅಂತ ಹೇಳಿದ್ದಾರೆ. ಮುಂದಿನ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಬಾರಿ ತೆಗೆದುಕೊಂಡ ನಿರ್ಣಯಗಳು ಜಾರಿಯಾಗಬೇಕು, ಇಲ್ಲವಾದ್ರೆ ಈ ಸಮ್ಮೇಳನದಲ್ಲಿ ನಿಮ್ಮ ವಿರುದ್ಧವೇ ಭಾಷಣ ಮಾಡ್ತೀವಿ ಅಂತ ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿಗೆ ಎಚ್ಚರಿಕೆ ನೀಡಿದ್ದಾರೆ.
ಇವತ್ತು ನನಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಅನಿಸ್ತದೆ. ಮಂಡ್ಯದಲ್ಲಿ ಇಂಥ ಒಂದು ಸಾಹಿತ್ಯ ಸಮ್ಮೇಳನ ಆಗಿದೆ. ಈ ಸಾಹಿತ್ಯ ಸಮ್ಮೇಳನದಲ್ಲಿ ಆಗುವಂತಹ ನಿರ್ಣಯಗಳನ್ನ ಜೋಶಿ ಅವರಿಗೆ ಮತ್ತೊಂದು ಸರಿ ಮತ್ತೆ ನಿಮ್ಮ ಪರವಾಗಿ ಹೇಳ್ತೀನಿ. ಮುಂದಿನ ಸಾರಿ ನೀವು ಬಳ್ಳಾರಿಯಲ್ಲಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡುವಾಗ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜಗತ್ತಿನಲ್ಲಿಂದ ಎಲ್ಲಾ ಕಡೆಯಿಂದ ಬರ್ತಿರ್ತಾರೆ. ಇಲ್ಲಿ ಬಳ್ಳಾರಿಯಲ್ಲಿ ನೀವು ಇನ್ನೂ ಅಧ್ಯಕ್ಷ ಆಗಿರ್ತೀರಿ. ಇಲ್ಲಿ ತೆಗೆದುಕೊಂಡಂತ ನಿರ್ಣಯಗಳು, ಹಿಂದೆ ತೆಗೆದುಕೊಂಡ ನಿರ್ಣಯಗಳ ಬಗ್ಗೆ ಏನು ಮಾಡಿದ್ರಿ ಅಂತ ಖಚಿತವಾಗಿ ನೀವು ಹೇಳಿದ್ರೆ ಆ ಸಮ್ಮೇಳನದಲ್ಲಿ ನಾನು ಬಂದು ನಿಮ್ಮ ವಿರುದ್ಧ ಭಾಷಣ ಮಾಡುವಂತ ಕೆಲಸವನ್ನು ಮಾಡ್ತಾನೆ ಅನ್ನೋದನ್ನ ಮಾತನ್ನ ಹೇಳ್ತೇನೆ ನಾನು. ನೀವು ತಿಳ್ಕೊಳ್ಳಿ ಅದನ್ನು. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಸುಮ್ ಸುಮ್ಮನೆ ಮಾತಾಡಿ ಮೈಕ್ ಭಾಷಣ ಮಾಡಿ ಹೋಗಂಗಿಲ್ಲ. ಇವತ್ತು ನನಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಅನಿಸ್ತದೆ. ಮಂಡ್ಯದಲ್ಲಿ ಇಂಥ ಒಂದು ಸಾಹಿತ್ಯ ಸಮ್ಮೇಳನ ಆಗಿದೆ. ಈ ಸಾಹಿತ್ಯ ಸಮ್ಮೇಳನ.
ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಂಡ್ಯ ಉಸ್ತುವಾರಿ ಸಚಿವ ಮತ್ತು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಕೂಡ ಮಾತನಾಡಿದ್ರು. ಇಷ್ಟೊಂದು ಒಗ್ಗಟ್ಟಾಗಿ ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡೋದಕ್ಕೆ ಸಾಧ್ಯವಿಲ್ಲ, ಅದು ಸಾಹಿತ್ಯ ಸಮ್ಮೇಳನದಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿದ್ದಾರೆ. ಸಮ್ಮೇಳನದಲ್ಲಿ ಆರು ಲಕ್ಷ ಜನ ಬಂದು ಹೋಗಿದ್ದು ಪಕ್ಷಾತೀತವಾಗಿ ಕಾರ್ಯಕ್ರಮ ನಡೆದಿದೆ. ಸಮ್ಮೇಳನ ಸಂಘಟನೆಯಿಂದ ಯಶಸ್ವಿ ಕಾಣೋದಿಲ್ಲ, ಜನರ ಪಾಲ್ಗೊಳ್ಳುವಿಕೆಯಿಂದ ಯಶಸ್ವಿಯಾಗುತ್ತೆ. ಇಲ್ಲಿ ಮಂಡನೆಯಾಗಿರೋ ನಿರ್ಣಯಗಳ ಬಗ್ಗೆ ಸಿಎಂ ಅವರ ಗಮನಕ್ಕೆ ತರ್ತೀವಿ. ನಾಡು ನುಡಿಗಾಗಿ ಎಲ್ಲರೂ ಒಟ್ಟಾಗಿ ಶ್ರಮಿಸೋಣ ಅಂತ ಸಚಿವ ಚಲುವರಾಯಸ್ವಾಮಿ ಕರೆ ಕೊಟ್ಟಿದ್ದಾರೆ.
ಮೈಸೂರು ಬಿಟ್ಟೆಲ್ಲೂ ಹೊರಗಡೆ ನಾವು ಇದನ್ನ ನುಡಿಸಿಲ್ಲ, ಮತ್ತೆ ಇದನ್ನ ಪರಿಪಾಠ ಆಗುತ್ತೆ, ಕಷ್ಟ ಆಗುತ್ತೆ ಅಂದ್ರು. ಮಾನ್ಯ ಮುಖ್ಯಮಂತ್ರಿಗಳು ಮಂಡ್ಯದವರು ಚಲುವರಾಯಸ್ವಾಮಿ ಮತ್ತೆಲ್ಲ ಶಾಸಕರು ಕೇಳಿದ ಮೇಲೆ ನಾವಿಲ್ಲ ಅನ್ನೋದು ಸೂಕ್ತ ಅಲ್ಲ, ಅವ್ರು ಬಹಳ ಸಂತೋಷದಿಂದ ಮಾಡ್ತಾ ಇದ್ದಾರೆ, ಇದನ್ನ ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಡೈರೆಕ್ಷನ್ ಕೊಟ್ರು. ಬಹುಶಃ ಇಷ್ಟೊಂದು ದೊಡ್ಡ ಸಂಖ್ಯೆನಲ್ಲಿ ಮತ್ತು ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೆ ಮೈಸೂರು ಬಿಟ್ಟು ಹೊರಗಡೆ ನುಡಿಸಿಲ್ಲ. ಇನ್ನು ಮುಂದೆ ಮುಂದಿನ ದಿನದಲ್ಲಿ ಮುಖ್ಯಮಂತ್ರಿ ಆಗಿರೋರು ಅಥವಾ ಆ ಗೃಹ ಮಂತ್ರಿ ಆಗಿರೋರು ಗೊತ್ತಿಲ್ಲ, ನಾವು ಸ್ಟಾರ್ಟ್ ಮಾಡಿಸ್ಬಿಟ್ಟಿದೀವಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ಒಂದು ನಿಮಗೆ ಈ ಸಂದರ್ಭದಲ್ಲಿ ನಾನು ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟು ದೊಡ್ಡದಲ್ಲ, ಅವರು ಎಷ್ಟು ಆನಂದವಾಗಿ ಈ ಒಂದು ಬ್ಯಾಂಡ್ ನ ನುಡಿದಿದ್ದಾರೆ ಅಂದ್ರೆ ನಮ್ಮೆಲ್ರಿಗೂ ಆ ಒಂದು ಸಂಗೀತದ ಸ್ವರ್ಗನೇ ನಾ ಕಾಣೋ ರೀತಿನಲ್ಲಿ ನಮ್ಮೆಲ್ರಿಗೂ ಭಾವನೆ ಆಗುತ್ತೆ. ಮೈಸೂರು ಬಿಟ್ಟೆಲ್ಲೂ ಹೊರಗಡೆ ನಾವು ಇದನ್ನ ನುಡಿಸ್.